ಕಥೆಲಿ ಒಂದು ಸತ್ವ ಇದೆ. ಸೊ ಹಾಗಾಗಿ ಸಿನಿಮಾ ಗೆಲ್ಲುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಎಲ್ಲರೂ ಬಂದು ನೋಡಿ.
ಅವರು ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಏನು ಮಾಡಿದ್ದಾರೆ, ಚೆನ್ನಾಗೇ ಮಾಡಿದ್ದಾರೆ. ಆ್ಯಂಡ್ ಒಬ್ಬ ಮ್ಯೂಸಿಷಿಯನ್ ಆಗಿ ಬಂದು ಈಗ ಒಂದು ಡ್ಯಾನ್ಸ್ ವೈಸಲ್ಲಿ, ಆ್ಯಕ್ಟಿಂಗ್ ವೈಸಲ್ಲಿ ತುಂಬಾ ಒಂದು ಪ್ರಾಮಿಸಿಂಗ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು.
Chandan Shetty first time hero ಆಗಿದ್ದಾರೆ.
ಹೌದು ಸರ್.
ಎಷ್ಟು ಖುಷಿ ಪಡ್ತೀವಿ?
ತುಂಬ ಖುಷಿ ಇದೆ. ಆಲ್ the best Chandan Shetty ಅವ್ರಿಗೆ ಅಂತ ಹೇಳ್ತೀನಿ. ಸಾಂಗ್ಸ್ ಎಲ್ಲ ಹೇಗೆ? ಸಾಂಗ್ಸ್ ಎಲ್ಲ ಸರ್ ಚೆನ್ನಾಗಿದೆ, ಸೂಪರ್ ಇದೆ. ಹೀರೋಯಿನ್ ಆ್ಯಕ್ಟಿಂಗ್ ಚೆನ್ನಾಗಿದೆ ಸರ್. ಅಪೂರ್ವ ಆ್ಯಕ್ಟಿಂಗ್.
Chandan Shetty ಅವರ ಮೂವಿ ನೋಡಿದ್ರೆ ಹೇಗೆ ಅನಿಸ್ತು?
ತುಂಬ ಅದ್ಭುತ ಬಂದಿದೆ. ಈಗ ಆಲ್ರೆಡಿ ಏನು ಒಂದು ವಿಷಯ, ಒಂದು ಸಂದೇಶ ಕೊಟ್ಟಿದ್ದಾರೆ. ಒಂದು ಮಹಿಳೆಗೆ ಯಾವ ಥರ ಇಂಟರ್ವ್ಯೂಗೆ ಕೊಟ್ಟಿದ್ದಾರೆ, ಒಂದು ಕೆಲಸ ಅಂತ ಬಂದಮೇಲೆ ಒಂದು ಬಡವರಿಗೆ ಯಾವ ಥರ ಒಂದು ಉದ್ಯೋಗ ಹಾಗೂ ఏ ಥರ ಸಲಹೆ ಇದು ಸೊಸೈಟಿ ನಮ್ಮ ಇದರಲ್ಲಿ ತುಂಬ ಅದ್ಭುತ ಬಂದಿದೆ. ಹಾಗೂ Chandan Shetty ಅವರು ತುಂಬ ತೋರಿಸಿದ್ದಾರೆ. ಏನು ಒಂದು ಕಲಾವಿದರಾಗಿ ಹಾಗೂ ಒಂದು ಮುಂಚೆ ಒಂದು ರ್ಯಾಪನ್ ಮಾಡ್ಕೊಂಡ್ ಬಂದಿದ್ರು, ಈಗ ಸಂದೇಶ ನಟನಾಗಿ ಒಂದು ಭಾಳ ಅದ್ಭುತವಾಗಿ ಹೆಚ್ಚೆಚ್ಚು ಬರಬೇಕು, ಹೆಚ್ಚೆಚ್ಚು ಪ್ರೋತ್ಸಾಹ ಮಾಡಬೇಕು. Chandan Shetty ಅವರು ತುಂಬ ಅದ್ಭುತವಾಗಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ Chandan Shetty ಗೆ.
ನಮಸ್ತೆ.
ಸರ್, ಸಿನಿಮಾ ಹೇಗಿತ್ತು ಸರ್?
ಸಿನಿಮಾ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಂದನೂ ಎಂಡಿಂಗ್ ವರೆಗೂ ಕೂಡ ತುಂಬಾ ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ಹೊರಗಡೆ ಮಹಿಳೆಯರಿಗೆ ಸಾಕಷ್ಟು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಅದ್ರ ಸಲುವಾಗಿ ಒಂದು ಮೂವಿಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಆ ಮೂವಿ ಮೆಸೇಜ್ ನಾನು ತಿಳ್ಕೊಬೇಕು ಅಂತಂದ್ರೆ ಮೂವಿನೇ ನೋಡ್ಬೇಕಾಗತ್ತೆ. ಸೊ ಮೂವಿ ನೋಡಿದಾಗಲೇ ಗೊತ್ತಾಗತ್ತೆ. ಸೊ ಮೂವಿ ಒಳಗಡೆ ಮತ್ತೊಂದು ಮೆಸೇಜ್ ಇದೆ. ಆ ಮೆಸೇಜ್ ಅನ್ನು ಕೂಡ ನೋಡ್ಬೇಕಂದ್ರೆ ನಾವು ಸಿನಿಮಾಗೆ ನೋಡ್ಬೇಕು. Chandan Shetty ಅವರು ಹೀರೋ ಆಗಿ ತುಂಬಾ ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಹಾಗೆ ಬೇರೆ ಬೇರೆ ಕಲೆ ನಟರುಗಳು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಎವ್ರಿ ಸೆಕೆಂಡ್ ಕೂಡ ಮೂವಿಲಿ ನೆಕ್ಸ್ಟ್ ಏನಾಗ್ಬೋದು ಏನಾಗ್ಬೋದು ಅನ್ನೋ ಒಂದು ಕುತೂಹಲ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಸೂತ್ರಧಾರಿ ಅಂತ ಇದೆ. ಎಲ್ಲ ಯಾರು ಪಾತ್ರಧಾರಿಗಳು ಅಂತ ತಾವು ಸಿನಿಮಾ ನೋಡಿ ಮೆಚ್ಕೋಬಹುದು. ಎಲ್ಲ ಕನ್ನಡ ಜನತೆಗಳು ಕೇಳ್ಕೊಳ್ಳೋದಿಷ್ಟೇ, ಬನ್ನಿ ಕನ್ನಡ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ, ಹೊಸಬರನ್ನ ಬೆಳೆಸಿ. ಧನ್ಯವಾದಗಳು. Thank you.
Thank you sir.
Thank you.
Drugs ಮೂವಿಗಳನ್ನ society ಬೇಕಾಗಿತ್ತು. ಇವತ್ತು ಪ್ರಪಂಚದಲ್ಲಿ ಹೆಣ್ಮಕ್ಳು ಯಾವ ರೀತಿ ಹಾಳಾಗ್ತಾರೆ ಅಂತೇಳಿ ತೋರಿಸಿದ್ದಾರೆ. ಸೊ ಫ್ಯಾಮಿಲಿಗಳು ಬಂದು ನೋಡಬೇಕು. ಈ ಥರ ಚಿತ್ರಗಳನ್ನ ಪ್ರೋತ್ಸಾಹಿಸಬೇಕು. ಯಾಕೆಂದರೆ Chandan Shetty ಕ್ಲೈಮ್ಯಾಕ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಸಸ್ಪೆನ್ಸ್ ಆಗಿತ್ತು ಫಿಲಮು, ಮತ್ತು ಹಾಡುಗಳು ಚೆನ್ನಾಗಿತ್ತು, ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು.
Thank you sir.
ಒಳ್ಳೇದೆ, ಒಳ್ಳೇದು ಪಿಕ್ಚರ್ ಒಳ್ಳೇದು.
ಚೆನ್ನಾಗಿದೆ. ಮೂವಿ ಹೇಗಿದೆ?
ಸೂಪರ್, ಸಖತ್ತಾಗಿತ್ತು.
Super sir.
ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲ ಬಂದು ನೋಡಿ.
ಚೆನ್ನಾಗಿತ್ತು ಬ್ರೋ ಮೂವಿ.
ಏನ್ ಇಷ್ಟ ಆಯ್ತು ಫಿಲಮ್ ಅಲ್ಲಿ ನಿಂಗೆ?
ಲಾಸ್ಟ್ ಸೆಕೆಂಡ್ ಇನ್ನಿಂಗ್ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು. ಫಸ್ಟ್ ಹಾಫ್ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿ ಮಾಡಿದೆ, ಹೈಯೆಸ್ಟ್ ಚೆನ್ನಾಗಿದೆ. ಏನೇನು ಇಷ್ಟ ಆಯ್ತು? ತುಂಬ ಚೆನ್ನಾಗಿದೆ. ಟ್ರೈಲರ್ ಹೈಯೆಸ್ಟ್ ಲಾಸ್ಟ್ ಗೊತ್ತಾಗಲ್ಲ ಸರ್, ತುಂಬ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ. ಸಾಂಗ್ಸು ಅವ್ರದ್ದು ಮಾಮೂಲು ಸಾಂಗ್ ಎಲ್ಲ ಹೈಯೆಸ್ಟ್ ಬಂದಿದೆ. ಮತ್ತು ಸೀನ್ ಎಲ್ಲ ಚೆನ್ನಾಗಿದೆ, ಶೂಟಿಂಗ್ ಚೆನ್ನಾಗಿದೆ, ಕ್ಯಾಮರಾಮನ್ ಚೆನ್ನಾಗಿದೆ, ಹೈಯೆಸ್ಟ್.
Thank you.
ತುಂಬಾ ಖುಷಿ ಆಗ್ತಿದೆ, ತುಂಬಾ ಚೆನ್ನಾಗಿದೆ ಮೂವಿ, ಕತೆ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಬಂದು ಥಿಯೇಟರ್ ಬಂದು.
ನಿಮಗೆ ಯಾವ ಸೀನ್ ತುಂಬಾ ಇಷ್ಟ ಆಯ್ತು?
ಸ್ಟಾರ್ಟಿಂಗ್ ಎಲ್ಲಾನು ಚೆನ್ನಾಗಿದೆ. ಮೊದಲಿಂದ ಲಾಸ್ಟ್ ಮೂಮೆಂಟ್ ತನಕ, ಶುಭ ಬರೋ ತನಕ ತುಂಬಾ ಚೆನ್ನಾಗಿದೆ. ಖಂಡಿತ ಎಲ್ಲ.
ಮೇಡಮ್, ನಿಮಗೆ ಹೇಗೆ ಅನಿಸ್ತು ಸಿನಿಮಾ?
ಪೊಲೀಸ್ ತುಂಬಾ ಇಷ್ಟ ಆಯ್ತು. Chandan Shetty ನಮ್ಮ ಮಗ ಅನ್ನೋಕ್ಕೆ ನನಗೆ ಅಷ್ಟು ಇಷ್ಟ ಆಯ್ತು. 100 ದಿವಸ ಓಡಲಿ ಅಂತ ಆಶೀರ್ವಾದ ಮಾಡ್ತೀನಿ.
ಸರ್, ಹೇಗೆ ಅನಿಸ್ತು ನಿಮಗೆ ಮಗ?
Chandan Shetty ಅವರ ತಂದೆ ಮಲ್ಲೇಶ್ ನನ್ನ ಮಗ ಇವತ್ತು ಹೀರೋ ಆದ. ನರ್ತಕಿ ಥಿಯೇಟರ್ ಬೆಂಗಳೂರಿನಲ್ಲಿ ಇವತ್ತು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬರು ತಂದೆ ತಾಯಿಗಳು ಥಿಯೇಟ್ರಿಗೆ ಮಕ್ಕಳು ಕರ್ಕೊಂಡ್ಬಂದು ಸಿನಿಮಾ ತೋರಿಸಿ, ಎಲ್ಲರೂ ಡಾಕ್ಟ್ರೇ ಆಗಲಿ, ಇಂಜಿನಿಯರೇ ಆಗಲಿ, ಅವರು ಆಗಲಿ, ಬಟ್ ಸಿನಿಮಾ ಇಂಡಸ್ಟ್ರಿ ಆಳಕ್ಕೆ ಯುವಕರು ಬೇಕು ಅಲ್ವಾ ಸರ್? ಇಂಡಸ್ಟ್ರಿ ಬಂದು ಎಲ್ಲರೂ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಹೀರೋ ಆಗಿದ್ದಾನೆ, ತುಂಬ ಸಂತೋಷ. ಚಿಕ್ಕ ವಯಸ್ಸಲ್ಲಿ ಅವನಿಗೆ ಹೇಳ್ತಿದ್ದೆ ಅಂಗಡಿಲಿ, ಒಂದಲ್ಲ ಒಂದು ದಿವಸ ಹೀರೋ ಆಗ್ತೀಯ ನೀನು ಅಂತ. ಅದು ಇವತ್ತು ಹೀರೋ ಆದ ಸರ್, ಹೀರೋ ಆಗಿದ್ದಾನೆ, ತುಂಬ ಹೆಮ್ಮೆ, ತುಂಬ ಖುಷಿ ಆಯ್ತು ಸರ್.
ಸರ್, 15 ವರ್ಷದ ಕನಸು ನಿಮಗೆ ಹೇಗೆ ಅನಿಸ್ತು?
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.